ನೂರ ನಾಲ್ಕನೇ ಕವಿಗೋಷ್ಠಿಯ ಅಧ್ಯಕ್ಷತೆ ವಹಿಸಿರುವ ನಮ್ಮ ಭಾಳಷ್ಟು ಕಷ್ಟಜೀವಿ. ಇವತ್ತು ನಾನು ಸುಮಾರು ವರ್ಷದಿಂದ ಪತ್ರಿಕಾ ಉದ್ಯಮದಿಂದ ನೋಡ್ತಾ ಬಂದಂಥವ. ಯಾಕಂದರೆ ಸಾಕಷ್ಟು ಏಳು ಬೀಳುಗಳನ್ನು ಕಂಡು ಇವತ್ತು ಪರಶುರಾಮ್ ಪ್ರಿಯ ಪ್ರಿಯ ಒಂದು ಕವಿ ಆಗಿ ಪ್ರಶ್ನೆ ನಡೆಸ್ತಾ ಭಾಳಷ್ಟು ಕಷ್ಟಜೀವಿ ಆಗಿ ಬಂದಿದ್ದಾನೆ. ಇವತ್ತು ಭಾಳಷ್ಟು ಜನ ಪತ್ರಿಕೆ ಇಟ್ಕೊಂಡು ಶ್ರೀಮಂತರಾದವರನ್ನು ನಾವು ನೋಡಿದ್ದೇವೆ. ಇವತ್ತು ಕವಿ ಅವು ಇವು ಅಂತ ಹೇಳಿ ಇನ್ನೂ ಒಂದು ಇನ್ನೂ ಒಂದು ಮಾಡ್ತು ಅಂತೇಳಿ ಸಾಕಷ್ಟು ತಮ್ಮದೇ ತಾವು ಡೆವಲಪ್ ಆದವರನ್ನು ನಾವು ನೋಡಿದ್ದೀವಿ. ಇವತ್ತು ನಾವು ಪರಶುರಾಮ್ ಪ್ರಿಯನ್ ನೋಡಿದರೆ ನಿಮ್ಮೆಲ್ಲರಿಗೂ ಗೊತ್ತಾಗ್ತದೆ ಆತ ಎಂಥ ಕಷ್ಟಜೀವಿ ಅಂತೇಳಿ. ತಮ್ಮ ದುಡಿಮೆಯಿಂದ ಇಂಥವೆಲ್ಲ ಕವಿಗೋಷ್ಠಿ ಇನ್ನೂ ಒಂದು ಮಾಡ್ಕೊಂತ ಬಂದಿರುವಂಥ ವ್ಯಕ್ತಿ. ಇವತ್ತು ಕವಿಗೋಷ್ಠಿ ಮಾಡಬೇಕು, ಯಾಕಂದರೆ ಒಬ್ಬೊಬ್ಬರಲ್ಲಿ ಕಲೆ ಇರ್ತೈತಿ, ಗೊತ್ತಾಗೋದಿಲ್ಲ. ಇವತ್ತು ಈ ಕಲೆ ಏನಾದರೂ ಇವತ್ತು ಪ್ರದರ್ಶನ ಮಾಡಿದಾಗ ಹೊರಗೆ ಬರ್ತೈತಿ. ಹಿಂದೆ ನಾನು ಒಬ್ಬ ರೈತನ ಮಗನಾಗಿರೋದ್ರಿಂದ, ನಾನು ಒಬ್ಬ ರೈತ ಆಗಿರೋದ್ರಿಂದ ಇವತ್ತು ಮಿಷನ್ನು ಇಂಥವೆಲ್ಲ ಬಂದಿದ್ದಾವೆ. ನಾವು ಹಿಂದೆ ನೆಲ್ಲು ಕಟ್ಟಿ ಬಡಿಬೇಕಾದ್ರೆ ಆವಾಗ ಜಾನಪದ ಮುಖಾಂತರನೇ ಆ ನೆಲ್ಲು ಬಡಿತಿದ್ವಿ. ನೆಲ್ಲು ಬಡಿದು ನೆಲ್ಲು ತೆಗಿತಿದ್ವಿ, ಹುಲ್ಲು ಬೇರೆ ನೆಲ್ಲು ಬೇರೆ ಅಂತೇಳಿ. ಇವಾಗ ಮಿಷನ್ನಿಂದ ಬಂದು ಇವು ಆಗ್ತಾ ಇದ್ದಾವೆ. ಆ ನಂತರದಲ್ಲಿ ಹಂತಿ ತುಳಿಸ್ತಿದ್ವಿ. ನೆಲ್ಲು ಕಾಳು ಉಳಿದುವನ್ನು ಹುಲ್ಲಾಗ ದನ ಕಟ್ಟಿ ತುಳಿಸುವಂಥದ್ದು, ಅದರಲ್ಲಿ ಸಹಿತ ಜನಪದ ಆಡುತ್ತಾ ಟೈಮ್ ಪಾಸ್ ಮಾಡ್ತಾ ನಮ್ಮ ಒಕ್ಕಲ್ತನವನ್ನು ವೃದ್ಧಿಸ್ತಿದ್ವಿ. ಆ ಒಂದು ದೃಷ್ಟಿಯಿಂದ ಕವಿಗೋಷ್ಠಿಗಳು ಆಡ್ತಾ ಆಡ್ತಾ ಅದೇನಂತಾರಲ್ಲ, ಉಗುಳಿ ಉಗುಳಿ ರೋಗ ಬಂತು, ಆಡಿ ಆಡಿ ಕಂಠ ಬಂತು ಅಂತೇಳಿ, ಆ ಥರ ಇವತ್ತು ನಾವು ಬರ್ತಾ ಬರ್ತಾ ಸಾಕಷ್ಟು ಕವಿಗಳು ಮುಂದೆ ಬರ್ತಾರೆ. ಇವತ್ತು ನಾವು ಯಾವುದೇ ಕಾರ್ಯಕ್ರಮಗಳು ಮಾಡದೇ ಹೋದರೆ ಕವಿಗೋಷ್ಠಿಗಳು ಮುಂದೆ ಬರೋಕ್ಕೆ ಸಾಧ್ಯ ಇಲ್ಲ. ಪರಶುರಾಮ್ ಪ್ರಿಯರಂತೆ ಇನ್ನೂ ಸಾಕಷ್ಟು ಮುಂದೆ ಬಂದು ಕವಿಗಳನ್ನ ಪ್ರೋತ್ಸಾಹಿಸಲಿ ಅಂತೇಳಿ ನನಗೆ ನಾಲ್ಕು.
ಕಾವ್ಯಲೋಕ ಪರಶುರಾಮ ಪ್ರಿಯವರ ಗಂಗಾವತಿ ವಾಸ ಇದ್ದಾಗ ವಾಸದಲ್ಲಿದ್ದಾಗ ಎಷ್ಟೋ ವರ್ಷಗಳಿಂದ ಅದನ್ನು ಕಟ್ಟಿ ಏನು ಯುವಕರಿಗೆ, ಯುವತಿಯರಿಗೆ, ಅನೇಕ ಜನ ಕಾವ್ಯವನ್ನು ಕಟ್ಟತಕ್ಕಂಥ ಮನಸ್ಸುಗಳಿಗೆ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿ ಒಂದು ನೂರ ನಾಲ್ಕು ಕವಿಗೋಷ್ಠಿಗಳನ್ನು ಹಮ್ಮಿಕೊಳ್ಳೋದಂದ್ರೆ ಅಷ್ಟೊಂದು ಸಾಮಾನ್ಯವಾದಂಥ ಕೆಲಸ ಅಲ್ಲ. ಯಾಕಂದ್ರೆ ಸಂಘಟನೆ ಮಾಡ್ತಕ್ಕಂಥದ್ದು ಏನಿದೆಲ್ಲ ಅದೊಂದು ಸಾಹಸದ ಕೆಲಸ. ಆ ಸಾಹಸದ ಕೆಲಸದಲ್ಲಿ ಅವರು ಪಳಗಿ ಬಿಟ್ಟಿದ್ದಾರೆ. ಎಷ್ಟೋ ಕಷ್ಟ ನಷ್ಟಗಳು ಬಂದರೂ ಕೂಡ, ತೊಂದರೆಗಳಾದರೂ ಕೂಡ ಅವುಗಳನ್ನೆಲ್ಲವನ್ನು ಮೆಟ್ಟಿ ನಿಂತು ಈ ಒಂದು ಕಾರ್ಯಕ್ರಮವನ್ನು ನಿರಂತರವಾಗಿ ನಡೆಸಿಕೊಂಡು ಬಂದಿದ್ದಾರೆ. ಅವರಿಗೆ ಅನೇಕ ಜನರು ಸಹೃದಯ ಮಿತ್ರರು ಏನಂತಂದ್ರೆ ಅವರಿಗೆ ಕೈ ಜೋಡಿಸಿದ್ದಾರೆ. ಈ ಒಂದು ಒಂದು ನೂರ ನಾಲ್ಕು ಏನು ಕಾವ್ಯಲೋಕದ ಕವಿಗೋಷ್ಠಿಗಳನ್ನ ಹಮ್ಮಿಕೊಂಡು ನಿರಂತರವಾಗಿ ಹಮ್ಮಿಕೊಂಡು ಬಂದಿರತಕ್ಕಂಥ ಪರಶುರಾಮ ಪ್ರಿಯ ಅವರಿಗೆ ನಾನು ಮೊಟ್ಟ ಮೊದಲನೆಯದಾಗಿ ನನ್ನ ಹಾರ್ದಿಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮಾಡಿಕೊಂಡು ಇದ್ದಂತ ಏನು ಸೌಲಭ್ಯತೆಗಳನ್ನು ಉಪಯೋಗ ಮಾಡಿಕೊಂಡು ಕಾವ್ಯಗೋಷ್ಠಿಗಳನ್ನು ಏನಂದ್ರೆ ಆಯೋಜನೆ ಮಾಡಿಕೊಂಡು ಬರ್ತಾ ಇದ್ದಾರಲ್ಲ, ಅದು ಒಂದು ಅನಾ ಬೇರೆ ಮೇಲಿನ ಮಾತಿಗೆಲ್ಲ ಏನು ನಾವು ನೀವು ನಾನು ಹಲವಾರು ಏನು ಈ ಕಾವ್ಯ ಕವಿಗಳು ಏನಂತಂದ್ರೆ ಒಂದ್ ಕಾಲಕ್ಕೆ ಏನಂದ್ರು ಒಂದು ಎರಡು ಮೂರು ಜನ ಏನಂತಂದ್ರೆ ಎಲ್ಲಾದ್ರೂ ಹುಡುಕಿದ್ರೆ ಏನಂತಂದ್ರೆ ಏನು ಸಿಗ್ತಿದ್ರು ಕವಿಗಳು ಗಂಗಾವತಿಯಲ್ಲಿ. ಎಲ್ಲೋ ಯಾವುದೋ ಪತ್ರಿಕೆಗಳಲ್ಲಿ ಪ್ರಿಂಟ್ ಆದ ಕೂಡಲೇ ಅಂತಂದ್ರೆ ಹೇಳ್ತಕ್ಕಂಥವ್ರು ಅವಾಗ ಬೇರೆ ಬೇರೆ ತಮ್ಮ ಟೆಲಿಫೋನ್ ಡಿಪಾರ್ಟ್ಮೆಂಟ್ನಲ್ಲೋ ಬೇರೆ ಯಾವುದೋ ಸರ್ಕಾರಿ ಶಾಲೆಯಲ್ಲಿಯೋ ಕಾಲೇಜಿನಲ್ಲಿಯೋ ಎಲ್ಲೋ ಹವ್ಯಾಸಿಗಳಾಗಿ ಬರೀತಕ್ಕಂಥವ್ರಿದ್ರು. ಯಾವಾಗ ಕಾವ್ಯ ಲೋಕ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿಕೊಟ್ಟ ನಂತರ ಮನೆಯಲ್ಲೇ ಇದ್ದುಕೊಂಡಂತ ಗೃಹಿಣಿಯರು ಕೂಡ ಎಷ್ಟೋ ಜನರು ಶಾಲಾ ಕಾಲೇಜಿನಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಅವರೆಲ್ಲರೂ ಏನಾಯ್ತು ಅಂದ್ರೆ ಒಂದು ವೇದಿಕೆ ಸಿಕ್ಕ ಕೂಡಲೇ ಏನಂತಂದ್ರೆ ನಾವು ಬರೆಯಬಲ್ಲೆವು ಅಂತಕ್ಕಂಥ ಒಂದು ತುಡಿತ ಏನಿತ್ತಲ್ಲ ಅದು ಪ್ರಕಟಗೊಳ್ಳಲಿಕ್ಕೆ ಸಾಧ್ಯವಾಯಿತು. ಅದಕ್ಕಾಗಿ ನಾನು ಮತ್ತೊಮ್ಮೆ ಏನಂತಂದ್ರೆ ಈ ಕಾವ್ಯಲೋಕದ ಸಂಘಟನೆಯ ಹಿಂದೆ ಏನಿದ್ದಾರಲ್ಲ ಅವರೆಲ್ಲರನ್ನೂ ಕೂಡ ಏನಂತಾರೆ ಈ ಸಂದರ್ಭದಲ್ಲಿ ಹಾರ್ದಿಕವಾಗಿ ಅಭಿನಂದಿಸಲಿಕ್ಕೆ ಬಯಸ್ತಾ ಇದ್ದೇನೆ.
ಮಾಡಿದಾಗ ಅಳು ಜೋರು ಮಾಡಿ ತನ್ನ ಬಾಳಿನ ನೋವಿನ ಕಥೆಯನ್ನು ಹೇಳತೊಡಗಿತು. ಒಂದು ಕಾಲದಲ್ಲಿ ಉತ್ತಮವಾದ ಗ್ರಂಥ ನೀನೆಂದು ದೇವರ ಜಗಲಿಯ ಮೇಲೆ ಇಟ್ಟು ಪೂಜೆ ಮಾಡಿ ನನ್ನ ಓದುತ್ತಿದ್ದರು. ಉತ್ತಮವಾದ ಕತೆ ಕತೆ ಕಾದಂಬರಿ ಕವನಗಳೆಂದು ನನ್ನ ಮುದ್ದು ಮಾಡಿ ಓದುತ್ತಿದ್ದರು. ಒಂದು ಕಾಲದಲ್ಲಿ ಉತ್ತಮವಾದ ಗ್ರಂಥ ನೀನೆಂದು ದೇವರ ಜಗಲಿಯ ಮೇಲೆ ಇಟ್ಟು ಪೂಜೆ ಮಾಡಿ ನನ್ನ ಓದುತ್ತಿದ್ದರು. ಉತ್ತಮವಾದ ಕತೆ ಕಾದಂಬರಿಗಳೆಂದು ನನ್ನ ಮುದ್ದು ಮಾಡಿ ಓದುತ್ತಿದ್ದರು. ಇನ್ನು ಕೆಲವರು ಜ್ಞಾನ ಸಂಪಾದನೆ ಆಗುವುದೆಂದು, ಸಮಯದ ಸದುಪಯೋಗವಾಗುವುದೆಂದು, ಆರೋಗ್ಯ ಆಯುಷ್ ವೃದ್ಧಿಯಾಗುವುದೆಂದು, ಉನ್ನತ ಹುದ್ದೆ ದೊರಕುವುದೆಂದು ಪ್ರೀತಿಯಿಂದ ನನ್ನ ರಕ್ಷಿಸಿ ಓದುತ್ತಿದ್ದರು. ಆಗ ನಾನಂದುಕೊಳ್ಳುತ್ತಿದ್ದೆ, ನನ್ನ ಸೇವೆ ಸಾರ್ಥಕವಾಯಿತೆಂದು.
ಅವರಲ್ಲಿರುವ ಪ್ರತಿಭೆಗಳನ್ನು ಹೊರತರುವುದು, ಪ್ರತಿಭಾವಂತರಿಗೆ ಪ್ರಶಸ್ತಿ ವಿತರಿಸುವುದು.
ಕಾವ್ಯಲೋಕವನ್ನು ಹುಟ್ಟು ಹಾಕಿದ್ದು ಇವರೇ. ಕಾವ್ಯಲೋಕದಿಂದ ಹೆಚ್ಚಿನ ಕವಿಗಳನ್ನು, ಹೊಸ ಹೊಸ ಕವಿಗಳು ಹುಟ್ಟಿದ್ದು ಈ ಕಾವ್ಯಲೋಕದಿಂದಲೇ. ಡಿಜಿಟಲ್ ಆದ ನಂತರ ಕಾವ್ಯಲೋಕ ಹೈಜಾಕ್ ಆಗಿದೆ, ಅದು ಬೇರೆ ಮಾತು. ಒಟ್ಟಿನಲ್ಲಿ ಇಂತಹ ಪ್ರತಿಭೆಯನ್ನು ಸರ್ಕಾರ ಗುರುತಿಸಲಿ, ಪ್ರಶಸ್ತಿ ವಿತರಿಸಲಿ. ವಂದನೆ.
ಚಿಂದಿ ಆರಿಸಿ ತರುವೆನೆಂಬ ಕೀಳಾಗಿ ಜರಿಯಬೇಡೆಂದೇ, ಚಿಂದಿ ಒಳಗೈತಿ ತಿಳಿ ಪುನರೂಪಿ ಜನ್ಯದ ಗಂಧ. ಚಿಂದಿ ಒಳಗೈತಿ ತಿಳಿ ಪುನರ್ಜನ್ಮ ಜನ್ಯದ ಗಂಧ. ಬಲ್ಲಿದವರೆನ್ನೆನಿಸಿ ಬಾಳಿನಲ್ಲಿ ಕಲ್ಲೆದೆಯ ಕಾಯಕ ಕಟುಕನಾದೆ. ಬಲ್ಲಿದವರೆಂದೆನಿಸಿ ಬಾಳಿನಲ್ಲಿ ಕಲ್ಲೆದೆಯ ಕಾಯಕ ಕಟುಕನಾದೆ. ಇಲ್ಲದ ಬಡವರ ಸುಲಿಗೆ ಮಾಡಿ ಚಿಲ್ಲರ ಮನದ ಅಂಧಕಾರ ನೇಕಾದೆ. ಇಲ್ಲದ ಬಡವರ ಸುಲಿಗೆ ಮಾಡಿ ಚಿಲ್ಲರ ಮನದ ಅಂಧಕಾರ ನೇಕಾದೆ. ಬಿದ್ದವರ ನೆತ್ತುವ ತಿದ್ದಿ ಬುದ್ಧಿ ಕರುಣಿಸು ಮನಕೆ. ಬಿದ್ದವರ ನೆತ್ತುವ ತಿದ್ದಿ ಬುದ್ಧಿ ಕರುಣಿಸು ಮನಕೆ. ಬುದ್ಧನಾಗಿರಿಸು ಸರ್ವ ಶುದ್ಧ ಸಿದ್ಧಿ ಜ್ಞಾನದ ಬೆಳಕೆ. ಬುದ್ಧನಾಗಿರು ಸರ್ವ ಶುದ್ಧ ಸಿದ್ಧಿ ಜ್ಞಾನದ ಬೆಳಕೆ. ಸದ್ದು ಮಾಡದೆ ಕದ್ದು ಕಾಡದೆ ತಿದ್ದಿ ತೀಡು ಮನಕೆ. ಸದ್ದು ಮಾಡದೆ ಕದ್ದು ಕಾಡದೆ ತಿದ್ದಿ ತೀಡು ಮನಕೆ. ಗದ್ದಲದ ಸಂಸಾರದ ಬಾಳ್ವೆ ಕಟ್ಟಿ ಹೋಗುವುದೆಲ್ಲಿ ಇನ್ನಾವ ಜಗಕ್ಕೆ. ಗದ್ದಲದ ಸಂಸಾರ ಬಾಳ್ವೆ ಕಟ್ಟಿ ಹೋಗುವುದೆಲ್ಲಿ ಇನ್ನಾವ ಜಗಕ್ಕೆ.